Hello new viewers, please subscribe to our channel and don't forget to like the video and share this video to your friends and families.
Hello ಹೊಸ ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬಗಳಿಗೆ ಹಂಚಿಕೊಳ್ಳಿ.
ಗಾಯ್ಸ್, ನೀವು ವಿಡಿಯೋ ಸ್ಟಾರ್ಟಿಂಗಲ್ಲಿ ನೋಡಿದರೆ ನಾನು ಇಂಗ್ಲೀಷಲ್ಲಿ ಮಾತಾಡಿದ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿ ಬಂತು. ಇದೇ ಥರ ನೀವು ಯಾವುದೇ ಲ್ಯಾಂಗ್ವೇಜಿಂದ ಯಾವುದೇ ಲ್ಯಾಂಗ್ವೇಜ್ಗೆ ಈಸಿಯಾಗಿ ಟ್ರಾನ್ಸ್ಲೇಟ್ ಮಾಡೋದು, ಅದು ಕೂಡ ವಾಯ್ಸಸ್ನ ಜಸ್ಟ್ ಒಂದೇ ಒಂದು clickನಲ್ಲಿ ಒಂದು ಅಪ್ಲಿಕೇಶನ್ ಇದ್ದರೆ ಸಾಕು ನಿಮ್ಮ ಹತ್ರ. ಸೊ ಈ ಒಂದು ಅಪ್ಲಿಕೇಶನ್ ಬಗ್ಗೆ ಪೂರ್ತಿ ನಿಮಗೆ ತಿಳಿಸ್ಕೊಡ್ತೀನಿ, ಒಂದು ಹೇಗೆ ಯೂಸ್ ಮಾಡೋದು ಈ ಒಂದು ಅಪ್ಲಿಕೇಶನ್ ಅಂತ. ಸೊ ವಿಡಿಯೋನ ಕಡೆ ತನಕ ಸ್ಕಿಪ್ ಮಾಡ್ದಂಗೆ ನೋಡಿ. ಒಂದು ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ನ ಕೊಡೋದು ಮರಿಬೇಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ಲಿ ನೀವು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋಕ್ಕಾಗುತ್ತೆ. ಆ ಒಂದು ಅಪ್ಲಿಕೇಶನ್ ಲಿಂಕ್ನ ನಿಮಗೆ Telegram channel provide ಮಾಡಿದ್ದೀನಿ. Telegram channel ಲಿಂಕು ನಿಮ್ಮ ಡಿಸ್ಕ್ರಿಪ್ಷನಲ್ಲಿದೆ. ಸೊ ಹೋಗಿ ನೀವು ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಗೈಸ್, ನೀವೇನಾದ್ರು ಆ್ಯಪ್ನ ಓಪನ್ ಮಾಡ್ತು ಅಂತಾರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನೀವು ಇಲ್ಲಿ ಯಾವುದೋ ಒಂದು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಂಡೆ ಆಪರೇಟಿಂಗ್ ಲ್ಯಾಂಗ್ವೇಜ್ನ. ಸೊ ನೀವು ಆ್ಯಪ್ನ ಯೂಸ್ ಮಾಡ್ತಿರುತ್ತೆ, ಆ್ಯಪ್ನ ಲ್ಯಾಂಗ್ವೇಜಲ್ಲಿ ಸೆಲೆಕ್ಟ್ ಮಾಡೋಕ್ಕಾಗುತ್ತೆ. ಇಂಗ್ಲೀಷ್ ಕೊಟ್ಟರು ನಡೆಯುತ್ತೆ, ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಮಾಡ್ಕೋಬೋದು. ಸೊ ನಿಮಗೆ ಇಲ್ಲಿ ವಾಯ್ಸ್ ಅಸಿಸ್ಟೆಂಟ್ ಅವತಾರ್ ಬೇಕು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಮೇಲಲ್ಲಿ ಬೇಕಾ ವಾಯ್ಸಸ್ ಅಥವಾ ಫೀಮೇಲಲ್ಲಿ ಬೇಕಾ ವಾಯ್ಸಸ್ ಅಂತ. ಸೊ ನಾನು ನಿಮಗೆ ಮೇಲ್ ಅಂತ ತೊಗೊತೀನಿ. ಸೊ let's translate ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ಗೈಸ್, ನೋಡ್ಬೋದು ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನಿಮಗೆ ಇಲ್ಲಿ ಟೆಕ್ಸ್ಟ್ನು ಕೂಡ ಕನ್ವರ್ಟ್ ಮಾಡುತ್ತೆ, ಕನ್ವರ್ಟ್ಸ್ ಮಾಡುತ್ತೆ. ಸೀನ್ ಅಂತ ಸೀನ್ ಅಂತ ಇದೆ, ಮತ್ತು ಇಲ್ಲಿ ವಾಯ್ಸ್ ಅಂತ ಇದೆ, ಬ್ರೌಸ್ ಅಂತ ಇದೆ. ಸೊ ನಾನು ನಿಮಗೆ ಇಲ್ಲಿ ವಾಯ್ಸ್ನ ನಾವು ಟ್ರಾನ್ಸ್ಲೇಟ್ ಮಾಡೋಕ್ಕಂದ್ರೆ ವಾಯ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಟೆಕ್ಸ್ಟನ್ನು ಟ್ರಾನ್ಸ್ಲೇಟ್ ಮಾಡೋಕ್ಕಂದ್ರೆ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಈಗ ವಾಯ್ಸ್ನ ಕನ್ವರ್ಟ್ ಮಾಡ್ತೀನಿ, ನೋಡ್ಬೋದು. ಸೊ ಇಲ್ಲಿ ನಿಮಗೆ ಇಲ್ಲಿ ಪರ್ಮಿಷನ್ ಕೇಳುತ್ತೆ, ನೀವು ಇಲ್ಲಿ ಪರ್ಮಿಷನ್ ಎಲ್ಲದಕ್ಕೂ ಅಲೌ ಮಾಡ್ಕೊಳ್ಳಿ. ಸೊ ನಿಮಗೆ ಇಲ್ಲಿ start typing or press mic to login sorry begin ಅಂತ ಇದೆ. ಸೊ ಈಗ ನಾನಿಲ್ಲಿ ಇದನ್ನು ಕ್ಲಿಕ್ ಮಾಡಿಬಿಟ್ಟು ವಾಯ್ಸ್ನ ಹೇಳ್ತು ಅಂತಂದರೆ ಅದು ರೆಕಾರ್ಡ್ ಆಗುತ್ತೆ, ಹಾಗೆ ಕನ್ವರ್ಟ್ ಆಗುತ್ತೆ. ಸೊ ಗೈಸ್, ಫಸ್ಟ್ಲಿ ನೀವು ಇಲ್ಲಿ ಟ್ರಾನ್ಸ್ಲೇಟ್ ಟು ಅಂತ ಇದೆ ಗೊತ್ತಾ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಇಲ್ಲಿ ಇಂಡಿಯನ್ ಲ್ಯಾಂಗ್ವೇಜಸ್ ಅಂತ ಇದೆ, ನೋಡ್ಬೋದು. ನಿಮಗೆ ಎಲ್ಲ ಲ್ಯಾಂಗ್ವೇಜಸ್ ಇಲ್ಲಿದೆ. ಸೊ ಇಷ್ಟೇ ಲ್ಯಾಂಗ್ವೇಜಸ್ ಸದ್ಯಕ್ಕೆ ಸಿಗೋದು. ಕನ್ನಡಕ್ಕೆ ಕ್ಲಿಕ್ ಮಾಡ್ಕೊತೀನಿ. ಸೊ ಇಲ್ಲಿ ಇಂಗ್ಲೀಷ್ ಬದಲು ನೀವು ಯಾವ್ದಾದ್ರು ಬೇರೆ ಲ್ಯಾಂಗ್ವೇಜ್ ಇತ್ತು ಅಂದರೆ ನೀವು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೀವು ಇಲ್ಲಿ ವಾಯ್ಸ್ನ ಕೊಟ್ಟರೆ ಇದು ಟ್ರಾನ್ಸ್ಲೇಟ್ ಆಗಿ ಬರುತ್ತೆ. ಈಗ ಒಂದು ಎಕ್ಸಾಂಪಲ್ ತೋರಿಸ್ತೇನೆ, ನೀವು ನೋಡ್ಬೋದು. Hello new viewers, please subscribe to our channel and don't forget to like the video and share this video to your friends and families. Okay guys, ನಾನೀಗ ವಾಯ್ಸ್ನ ಕೊಟ್ಟಿದ್ದೀನಿ, ನೋಡ್ಬೋದು. So we are generating the output ಅಂತ ಬರ್ತಾ ಇದೆ. ಸ್ವಲ್ಪ ಹೊತ್ತು ಲೋಡ್ ಆಗುತ್ತೆ, ಆಮೇಲೆ ನಿಮಗೆ ಸಿಗುತ್ತೆ ಇದು. ಓಕೆ ಗೈಸ್, ನೋಡ್ಬೋದು ನಿಮಗೆ ಆಲ್ರೆಡಿ ಟ್ರಾನ್ಸ್ಲೇಟ್ ಆಗಿ ಬಂದಿದೆ. ಸೊ ನಿಮಗೆ ಇಲ್ಲಿ ಕನ್ನಡ ಟ್ರಾನ್ಸ್ಲೇಟ್ ಆಗಿ ಬಂದಿದೆ. ನಿಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಪೀಕ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಸ್ಪೀಕ್ ಆಗುತ್ತೆ. ಒಂದ್ಸರಿ ತೋರಿಸಿ ನೋಡಿ ನಿಮಗೆ.
ಹಲೋ ಹೊಸ ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬಗಳಿಗೆ ಹಂಚಿಕೊಳ್ಳಿ.
ಓಕೆ ಗೈಸ್, ನೋಡ್ಬೋದು ನೀವು ಈ ಥರ ಈಸಿಯಾಗಿ ಯಾವುದೇ ಲ್ಯಾಂಗ್ವೇಜ್ನ ಈಸಿಯಾಗಿ ಟ್ರಾನ್ಸ್ಲೇಟ್ ಮಾಡ್ಕೋ, ಅದು ಕೂಡ ಜಸ್ಟ್ ಒಂದು clickನಲ್ಲಿ ವಿತಿನ್ ಅ ಸೆಕೆಂಡ್ಸ್ ಎಲ್ಲ ನಿಮಗೆ ಬರುತ್ತೆ. ಇಂಟರ್ನೆಟ್ ಒಂದು ಸ್ಪೀಡ್ ಇತ್ತು ಅಂತಂದರೆ. ಸೊ ಇಂಟರ್ನೆಟ್ ಪ್ರಾಬ್ಲಮ್ ಇತ್ತಂದರೆ ಸ್ವಲ್ಪ ಸ್ಲೋ ಆಗುತ್ತೆ, ಒಂದು ಟೂ ಟೈಮ್ಸ್ ಟ್ರೈ ಮಾಡಿ ಪಕ್ಕ ಬಂದೇ ಬರುತ್ತೆ. ಸೊ ಇಷ್ಟ ಆಗಿತ್ತು ಇವತ್ತಿನೊಂದು ವಿಡಿಯೋ. ನಿಮ್ಗೇನಾದ್ರು ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಹಾಗೆ ಇದೇ ಥರ ನ್ಯೂಸ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದ್ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.